ಅಣ್ಣವ್ರಿಗೆ ಸೀಟ್ ಬೇಕೇ ಬೇಕು, ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ಬೇಕೇ ಬೇಕು. ಅದರಿಂದ ನಾವೆಲ್ಲರೂ ಹೆಣ್ಮಕ್ಳೆಲ್ಲ ಒಗ್ಗಟ್ಟಾಗಿ ನಿಂತು ಹೋರಾಡ್ತೀವಿ.
ಪಿಳ್ಳಪ್ಪಣ್ಣ ಈ ಸರಿ ಐದು ವರ್ಷ ಕಾರ್ಪೊರೇಟ್ ಟಿಕೆಟ್ ಕೊಡಲಿ.
ಎಲ್ಲ ಜನ ಅದೇ ಇವಾಗ ಬೇಕೇ ಬೇಕು, ಈ ಸಾರಿ ನೀನು ನಿಂತ್ಕೊಳ್ಳೇಬೇಕು ನಿಂತ್ಕೊಳ್ಳೇಬೇಕು ಅಂತ ಇದ್ದಾರೆ. ನೋಡೋಣ.
ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಗರುಡಾಚಾರ್ಪಾಳ್ಯ ವಾರ್ಡ್ನ ಮಾಜಿ ಬಿಬಿಎಂಪಿ ಸದಸ್ಯರಾದ ಪಿಳ್ಳಪ್ಪನವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಆಚರಿಸಿಕೊಂಡರು. ಹುಟ್ಟುಹಬ್ಬಕ್ಕೆ ಬಂದಂತಹ ಕಾರ್ಯಕರ್ತರು ಹಾಗೂ ಸ್ನೇಹಿತರು ಪಿಳ್ಳಪ್ಪನವರಿಗೆ ಶಾಲು, ಹಾರ, ಪೇಟ ತೊಡಿಸಿ ಪಿಳ್ಳಪ್ಪನವರು ಸದಸ್ಯರಾಗಿದ್ದಾಗ ಮಾಡಿದಂತಹ ಜನೋಪಯೋಗಿ ಕಾರ್ಯಕ್ರಮಗಳನ್ನು ನೆನಪಿಸಿಕೊಳ್ಳುತ್ತಾ ಪಿಳ್ಳಪ್ಪನವರು ಮುಂದಿನ ದಿನಗಳಲ್ಲಿ ಬಿಬಿಎಂಪಿ ಸದಸ್ಯರಾಗಿ ಮೇಯರ್ ಆಗಬೇಕು ಎಂದು ಶುಭ ಕೋರಿದರು.
ಈ ಶುಭ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನು ಹೇಳೋದು, ನಮ್ಮ ಒಂದು ವ್ಯಕ್ತಿತ್ವ ನೋಡಿ, ನಮ್ಮ ಒಂದು ಕೆಲಸ ಕಾರ್ಯಗಳ ಮಾಡುವಂಥ ಕೆಲಸಗಳು ನೋಡಿ ಜನ ಹೌದು ತಾನಾಗಿ ತಾನೇ ಬಂದು ಬಂದಿದ್ದಾರೆ. ನಾನೇನು ನಾನು ಬರ್ತಡೇ ಮಾಡ್ತೀನಿ ಬನ್ನಿ ಅಂತ ಯಾರನ್ನೂ ನಾನು ಕರೆಯೋಕೆ ಹೋಗಲಿಲ್ಲ. ನಾನು ಯಾರಿಗೂ ಒಂದು ಫೋನು ಮಾಡಿಲ್ಲ. ನನ್ನ ಪ್ರೀತಿ ಅವರು ಕಂಡು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನನಗೂ ಇವಾಗ ಎಪ್ಪತ್ತೆಂಟನೇ ವರ್ಷದ್ದು ಬರ್ತಡೇ ಮಾಡ್ಕೊಳ್ತಾ ಇದ್ದೀವಿ. ವರ್ಷ ವರ್ಷ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನ ಬರ್ತಾರೆ ಹೊರತು ಯಾರೂ ಕಡಿಮೆ ಆಗ್ತಾಯಿಲ್ಲ. ಇನ್ನೂ ಬರ್ತಾನೆ ಇದ್ದಾರೆ. ಇನ್ನೂ ರಾ ಇನ್ನೂ ನೈಟ್ ರಾತ್ರಿವರೆಗೂ ಬರ್ತಾರೆ.
ಭಾಳಷ್ಟು ಮಾಡಿದ್ರೆ ಆಳ್ವಿಕೆ ಮಾಡಿದ್ದಾರೆ. ಈಗ ಐದು ಮೇಯರ್ ಆಗ್ತಿದೆ. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಐದು ಮೇಯರ್ ಆಗ್ತಾಯಿದೆ, ಎಲ್ಲ ವಾರ್ಡ್ಗಳು ಚಿಕ್ಕದು ಮಾಡಿದ್ದಾರೆ.
ಹೌದು ಸರ್,
ನೋಡೋಣ. ನಾನು ಸಿದ್ದರಾಮಣ್ಣವ್ರ ಹತ್ರ ಹೇಳಿದ್ದಾರೆ, ನಿನಗೆ ನಾನು ಒಳ್ಳೇದು ಮಾಡ್ತೀನಿ ಬಿಡಪ್ಪ, ಯಾಕೆ ತಲೆ ಕೆಡಿಸ್ಕೊತೀಯ, ನಿನಗೆ ಮೊದಲು ಸ್ವಲ್ಪ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ನಿಜ
ನೋಡೋಣ, ಕೊಟ್ಟರೆ ಕ ದು ಮಾಡ್ತೀವಿ ಕೆಲಸ, ಇಲ್ಲಾಂದರೆ ಪಕ್ಷಕ್ಕೆ ದುಡಿತೀವಿ ಅಷ್ಟೇ.
ಸರ್. ನಿಮ್ಮ ಪೀರಿಯಡಲ್ಲಿ ಒಂದು ಮೇಯರ್ಗೂ ಮತ್ತು ಈಗ ಐದು ಮೇಯರ್ ಆದರೆ, ಐದು ಬಿ ಬಿ ಎಂ ಪಿ ಆದರೆ ಯಾವ ಥರ ಇರುತ್ತೆ ಸರ್?
ಏನು ಹ್ಞೂ ಅದು ನಾವು ನಾವೇ ಸೀನಿಯಾರಿಟಿ ಬರ್ತದೆ ನಮಗೆ. ನಾವು ಮೂರು ಸಾರಿ ಗೆದ್ದಿದ್ದೀವಿ, ಇನ್ನೊಂದು ಸಾರಿ ಅವಕಾಶ ನಮಗೆ ವಂಚ ವಂಚನೆ ಆಯಿತು.
ನಿಜ,
ನಮ್ಮ ತಮ್ಮ ಮಗ ನನಗೆ ಬೇಕು ಅಂತ ನಮ್ಮ ತಮ್ಮನೂ ಅವರೂ ಬಾಯಿ ಕಡೆ ಅವನು ಅವರೂ ತುಂಬ ತೊಂದರೆ ಕೊಟ್ಟರು ನನಗೆ, ನಮಗೆ ಬೇಕು ಅಂತ ಹೇಳಿದ್ರು.
ಕರೆಕ್ಟ್. ಹ್ಞೂ ಹ್ಞೂ
ಸರಿ ಆಯಿತು ಅಂತ ಸಿದ್ದರಾಮಣ್ಣವರು ಬಂದು ಹೇಳಿದ್ರು, ಇಲ್ಲ ಬೇಡ ಬಿಟ್ಬಿಡು, ಏನು ಅವರು ತುಂಬ ಕೇಳ್ತಾ ಇದ್ದಾರೆ, ಬೇಡ ಅಂತ ಹೇಳಿದ್ರು. ಸರಿ, ನಾನು ನಾಮಿನೇಷನ್ ಹಾಕಿದ್ದೆ. ಅದನ್ನು ಬಂದು ಮನೇಲಿ ಕೇಳ್ಕೊಂಡಾಗ ನಾನು ಹೋಗಿ ಖುದ್ದಾಗಿ ಕರ್ಕೊಂಡೋಗಿ ಇಲ್ಲೇ ಬಿ ಬಿ ಎಂ ಪಿ ಆಫೀಸಲ್ಲೇ ವಾಪಸ್ ತೆಗೆದುಕೊಟ್ಟೆ. ಆಮೇಲೆ ತಿರುಗಿ ಸಿದ್ದರಾಮಣ್ಣವ್ರು ಅವರೆಲ್ಲ ಅವ್ರಿಗೆ ಕ್ಯಾಂಪೇನಿಗೆ ಬಂದರು ಇಲ್ಲಿ ನಮ್ಮ ಏರಿಯಾಗೆ.
ಹೌದು ಸರ್.
ಏನಪ್ಪ ಓಡಾಡ್ತಾ ಇದೀಯಾ ಅಂತಂದ್ರು. ಓಡಾಡ್ತೀನಿ, ನೀನೇನೋ ಓಡಾಡಿಲ್ಲ ಅಂದರೆ ಅವ್ನು ಗೆಲ್ಲೋದಿಲ್ಲ, ನೀನೇ ಓಡಾಡಿಸಿ ಗೆಲ್ಲಿಸ್ಬೇಕು ಅಂದರು.
ಹ್ಞೂ
ಅದು ಮಾಡಿದೆ. ಅದು ಮಾಡಿ ಗೆಲ್ಲಿಸಿ ಕೊಟ್ಟು ಗೆಲ್ಲಿಸ್ಬಿಟ್ಟು ಮನೆಗೆ ಬಂದೆ ಅಷ್ಟೇ.
ಹ್ಞೂ
ಇದುವರೆಗೂ ನಾನು ಇನ್ನು ಯಾವ ಅಧಿಕಾರನೂ ಕೇಳೋಕೆ ಹೋಗಲಿಲ್ಲ, ನಾನು ಮಾಡೋಕ್ಕೆ ಹೋಗಿಲ್ಲ.
ನಿಜ
ನನ್ನ ಕೆಲಸ ನಾನು ಇದ್ದೀನಿ. ಅವರೇ ಆ ಪಕ್ಷ ಬಿಟ್ಟು ಹೋದರು, ನಾನಂತೂ ಹೋಗಲಿಲ್ಲ.
ನಿಜ.
ನಾನು ಪಕ್ಷದಲ್ಲೇ ಇದ್ದೀನಿ.
ಪಕ್ಷದ ಕಟ್ಟಾಳಾಗಿ ಇದೆ.
ಆ ಪಕ್ಷದಲ್ಲೇ ಐವತ್ತೈದು ವರ್ಷ ದುಡ್ಕೊಂಡು ಮಾಡ್ಕೊಂಡು ದುಡ್ಕೊಂಡು ಬಂದಿದ್ದೀನಿ ನಾನು. ಇವಾಗಲೂ ಪಕ್ಷಕ್ಕೆ ದುಡಿತಾ ಇದ್ದೀನಿ. ಇವತ್ತು ಯಾರೇ ಜನ ಬಂದರೂ ಕೂಡ ಅವ್ರ ಕೆಲಸಗಳು ಮಾಡಿಕೊಡ್ತಾಯಿದ್ದೀನಿ ಮಾಡಿಕೊಡ್ತೀನಿ. ಅಧಿಕಾರಿಗಳು ಅಧಿಕಾರಿಗಳೆಲ್ಲ ಚೆನ್ನಾಗಿ ಗೊತ್ತಿದೆ. ನಾನು B W C board member ಕೂಡ ಆಗಿದ್ದೆ.
ಹೌದು ಸರ್.
ಆದ್ರೂ ಮಧ್ಯದಲ್ಲೇ ಕಿತ್ತಿಸ್ಬಿಟ್ಟ ಸಿದ್ದರಾಮಣ್ಣಗೆ ಹೇಳ್ಬಿಟ್ಟು. ಹೋಗಲಿ ಬಿಡು, ಏನಾಗುತ್ತೆ, ಅಧಿಕಾರ ಇದ್ರೇ ಕೆಲಸ ಮಾಡೋಕ್ಕಾಗೋದು, ಇಲ್ಲದೆ ಹೋದ್ರೆ ಮಾಡೋಕ್ಕಾಗಲ್ವ. ಜನಸೇವೆ ಮಾಡಬೇಕಂದ್ರೆ ಅಧಿಕಾರ ಏನು ಬೇಕಾಗಿಲ್ಲ.
ನಿಜ ನಿಜ.
ಹಾಂ, ನಾವು ಜನಗಳಲ್ಲಿ ಒಡಂಬಡಿಕೆ ಅಧಿಕಾರಿಗಳಲ್ಲಿ ಚೆನ್ನಾಗಿ ಇಟ್ಕೊಂಡಿದ್ದೀನಿ ನಾನು. ಇವತ್ತು ಏನೇ ಬಂದು ಹೇಳಿದ್ರು ಬಂದು ಮಾಡಿಬಿಟ್ಟು ಕೆಲಸ ಮಾಡಿಕೊಡ್ತಾರೆ, ಫೋನ್ಗಳು ಮಾಡಿದ್ರೆ ಮಾಡಿಕೊಡ್ತಾರೆ. ಆ ಥರ ನಡ್ಕೊಂಡು ಹೋಗ್ತಾಯಿದ್ದೀನಿ ನಾನು. ನೋಡೋಣ, ನಮಗೂ ವಯಸ್ಸಾಯ್ತಲ್ಲ, ಅದು ನೋಡೋಣ. ಆದರೆ ಆಗಲಿ, ಇಲ್ಲದ್ರೆ ಬೇಡ. ನಾವಂತೂ ಪಕ್ಷ ಬಿಟ್ಟು ಹೋಗಲ್ಲ.
ಏನಾದ್ರು ಒಂದು ಏನಾದ್ರು ಒಂದು ಅಧಿಕಾರ ಬೇಕು ಅಂತ ಭಾಳಷ್ಟು ಜನ ಕೇಳಿದ್ರು, ನಾವು ವಿಚಾರಿಸಿದ್ವಿ.
ಹ್ಞೂ
ಪಿಳ್ಳಪ್ಪನಿಗೆ ಏನಾದ್ರು ಒಂದು ಅಧಿಕಾರ ಬೇಕು ಅಂತ ಹೇಳ್ತಿದಾರಲ್ಲ ಜನಗಳು, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಹ್ಞೂ ಎಲ್ಲ ಜನ ಅದೇ ಇವಾಗ ಬೇಕೇ ಬೇಕು ಈ ಸಾರಿ, ನೀನು ನಿಂತ್ಕೊಳ್ಳೇಬೇಕು ನಿಂತ್ಕೊಳ್ಳೇಬೇಕು ಅಂತ ಇದ್ದಾರೆ.
ಹ್ಞೂ ಹೌದು,
ನೋಡೋಣ, ಅದು ದೇವ್ರ ಇಚ್ಛೆ. ಜನಗಳದ್ದು ಒಂದು ಇದಿರಬೇಕಲ್ಲ, ನಮಗೆ ಆಶೀರ್ವಾದ ಬೇಕಲ್ಲ.
ಕರೆಕ್ಟ್,
ಜನಗಳ ಆಶೀರ್ವಾದ ಇಲ್ಲದೆ ಹೋದರೆ ಏನು ಮಾಡೋಕೆ, ಅದ್ರ ಮೇಲೆ ದೇವರು ದೊಡ್ಡವನು.
ನಿಜ.
ನೋಡೋಣ ಏನೇನು ಆಗ್ತದೆ ಅಂತ ಆಗೋಣ.
ಅಣ್ಣ ಅಣ್ಣವ್ರಿಗೆ ಹ್ಯಾಪಿ ಹ್ಯಾಪಿ ಬರ್ತ್ಡೇ ಅಣ್ಣ. ಆಯುರಾರೋಗ್ಯ ಕೊಟ್ಟು ಚೆನ್ನಾಗಿ ಇನ್ನೂ ಅಷ್ಟು ಚೆನ್ನಾಗಿ ಇರಲಿ ಅಣ್ಣ.
ಸಮಾಜ ಸ ಮಾಡಿದ್ದಾರೆ. ಅಣ್ಣನ ಬರ್ಡೇಗೆ ವಿಶ್ ಮಾಡೋಕ್ಕೆ ಬಂದಿದ್ದೀವಿ. ಅವ್ರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ. ಅವ್ರು ಅಧಿಕಾರಕ್ಕೆ ಬರಬೇಕು, ಜನಗಳ ಸೇವೆ ಹಿಂಗೆ ಮಾಡ್ತಾ ಇರಬೇಕು ಅನ್ನೋದು ನಮಗೆ ಆಸೆ.
ಪಿಳ್ಳಪ್ಪಣ್ಣವ್ರಿಗೆ ಹುಟ್ಟಿದಬ್ಬದ ಶುಭಾಶಯಗಳು. ಆದ್ದರಿಂದ ನಾವು ಬಡವ್ರು ಬಗ್ಗರು ಅಂತೇಳಿ ಎಲ್ಲರನ್ನೂ ತುಂಬ ಚೆನ್ನಾಗಿ ನೋಡ್ಕೊಂತಾರೆ ಅಣ್ಣ, ಆಯಿತಾ? ಯಾರಿಗೂ ಇಲ್ಲ ಅಂತ ಒಬ್ಬ ಮನೆ ಬಾಗ್ಲಿಗೆ ಬಂದವ್ರನ್ನ ಇಲ್ಲ ಅಂತ ವಾಪಸ್ ಕಳ್ಸೋದಿಲ್ಲ. ಆದ್ದರಿಂದ ಈ ವರ್ಷ ನಮಗೆ ಬೇಕೇ ಬೇಕು ನಮ್ಮ ಪಿಳ್ಳಪ್ಪಣ್ಣವ್ರಿಗೆ. ಅದು ನಮ್ಮದೇ ಸರ್ಕಾರ ಐತೆ, ನಮ್ಮ ಸಿದ್ದರಾಮಣ್ಣವ್ರು ಇದ್ದಾರೆ, ಆಯಿತಾ? ಆದ್ದರಿಂದ ನಮ್ಮ ಅಣ್ಣವ್ರಿಗೆ ಸೀಟ್ ಬೇಕೇ ಬೇಕು, ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ಬೇಕೇ ಬೇಕು. ಆದ್ದರಿಂದ ನಾವೆಲ್ಲರೂ ಹೆಣ್ಮಕ್ಳೆಲ್ಲ ಒಗ್ಗಟ್ಟಾಗಿ ನಿಂತು ಹೋರಾಡ್ತೀವಿ. ಅದಕ್ಕೋಸ್ಕರ ದಯವಿಟ್ಟು ಸೀಟ್ ಬೇಕೇ ಬೇಕು.
ಪಿಳ್ಳಪ್ಪನ ಹುಟ್ಟುಹಬ್ಬದ ಶುಭಾಶಯಗಳು. ನಮಗೆ ಕಾರ್ಪೊರೇಟ್ರು ಇಲ್ದಿರೋವಾಗ ನಮ್ಮ ಕಾರ್ಪೊರೇಟ್ರ್ ಬಂದ್ರೂ ನಮಗೆ ಒಂಥರ ಧೈರ್ಯ ಇರುತ್ತೆ. ಕಾ ಕಾರ್ಪೊರೇಟ್ರ್ ಇಲ್ಲ ಅಂತ ನಾವು ಎಷ್ಟು ನೊಂದು ಬೆಂದ್ತಾ ಇದ್ದೀವೋ, ಇವಾಗ ಕಷ್ಟ ಕಷ್ಟಪಡ್ತಾ ಇದ್ದೀವಿ. ನಮಗೆ ಪಿಳ್ಳಪ್ಪಣ್ಣ ಕಾರ್ಪೊರೇಟ್ರ್ ಬೇಕೇ ಬೇಕು. ಅಂದರೆ ನಾವೇನಂದರೆ ಪ್ರತಿಯೊಂದು ಕೆಲಸ ಪಿಳ್ಳಪ್ಪನ ಅವಧಿಯಲ್ಲಿ ಆಗಿದ್ದ ಕೆಲಸನೇ ನಮ್ಮ ನಮ್ಮೂರುಗಳಿಗೆ, ನಮ್ಮ ವಾರ್ಡಲ್ಲಿ ಬೇರೆ ಯಾರೂ ಇದುವರೆಗೂ ಮಾಡಿಲ್ಲ. ಪಿಳ್ಳಪ್ಪಣ್ಣ ಈ ಸರಿ ಐದು ವರ್ಷ ಕಾರ್ಪೊರೇಟ್ ಟಿಕೆಟ್ ಕೊಡಲಿ, ಅವರ ಅವಧಿಯಲ್ಲಿ ನಾ ಬಡವ್ರ ಬಗ್ಗರೆಲ್ಲ ಬದುಕ್ತಾರೆ. ರೋಡ್ ಕೆಲಸ ಆಗಲಿ, ಒಂದು ಮೋರಿ ಕೆಲಸ ಆಗಲಿ, ಒಂದು ಸ್ಯಾನಿಟ್ರಿ ಆಗಲಿ, ಪ್ರತಿಯೊಂದು ಅವರಿಂದ ಆಗಿರೋದು ಕೆಲಸನೇ.
ಪಿಳ್ಳಪ್ಪಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕೊಡ.
ನಮ್ಮ ಏನಂದರೆ ಈ ಅವ್ರು corporator ಆಗಿದ್ದಾಗ ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ.
ಒಳ್ಳೆ ಜನ ಬಡವ್ರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಸರ್ಕಾರ ಇರೋದರಿಂದ ನಮಗೆ ನಮ್ಮ ಪಿಳ್ಳಪ್ಪನವ್ರಿಗೆ ಟಿಕೆಟ್ ಕೊಟ್ಟು ನಮಗೆಲ್ಲ ಒಳ್ಳೆಯದಾಗೋ ಥರ ಗೆಲ್ಲಿಸ್ಕೋಬೇಕು ಅಂತ ಕೇಳ್ಕೊತೀನಿ.